ಮಮ್ಮ ಹೆಂಗೆ ಅನ್ಸತ್ನ ಹುಡುಗಿ ಒಪ್ಕೋತಾಳಿಲ್ಲ ನೋಡಿ.
ಮಮ್ಮ ಗಿಚ್ಚೆ ಹಾ, ಈ ಥರ ಡ್ರೆಸ್ ಒಪ್ಪೋದು ಬಿಟ್ಟಾಳು.
ಚಲೋ ಆತ್ ನೋಡ.
ಮಸ್ತ್ ಕಾಣತಿ ಬಿಡೋಪ.
ಹಾಂ, ನಾನು ನೀ ಎಲ್ಲ ಹೇಳಿದ್ದಿಲ್ಲ ಬರೋಬ್ಬರಿ. ಮತ್ತೆ
ಏ ಎಲ್ಲ ಬರ್ಬರಿ ಹೇಳಿನ ಬಾರು, ಇಂಜಿನಿಯರ್ ಅದೇ ತಿಳಿದನ ಎಂಬತ್ತು ಸಾವಿರ ಪಗಾರ ಹೇಳಿದನ ಅವ್ರಿಗೆ.
ಮತ್ತು ನೀ ಎಲ್ಲರಲ್ಲಿ ಪಟಕನ ಬಾಯಿ ಬಿಟ್ಟು ಸಂಡಾಸ್ ಟ್ಯಾಂಕ್ ಕ್ಲೀನ್ ಮಾಡ್ತಾನಂತ ಹೇಳಿ ಎಲ್ಲಾರ ಮತ್ತೆ.
ಅದ್ನ್ಯಾಕೆ ಹೇಳು ದೇವ್ರ, ಅದನ್ನ ಹೇಳ್ರಿ ನನ್ನ ಕಾಲ ಮೇಲೆ ಬಿಡ್ತಾರ ಅವ್ರು ಮತ್ತೆ.
ಹ್ಞೂ ಆಯ್ತು, ನೀ ಏನು ಟೆನ್ಷನ್ ತೊಗೋಬೇಡ, ನಿಂದ ಏನು ಕಮಿಷನ್ ಐತಿ ಎಲ್ಲ ಕೊಡ್ತನ. ಖರೆ ಹೆಂಗಾರ ಮಾಡಿ ಮದುವೆ ಮಾಡಿಸ್ ನೋಡಪ್ಪ.
ಹಾಂ ಮತ್ತೆ ಇಪ್ಪತ್ತು ಸಾವಿರ ಐತೆ ನಂದ.
ನೀ ಇಪ್ಪತ್ತು ಸಾವಿರ ಬಿಟ್ಟು ಇಪ್ಪತ್ತೈದು ಸಾವಿರ ತಗೋ ನಡಿತೈತೆ.
ಹಾಂ ಓ
ರೊಕ್ಕ ಗೊಳೆ ಹಾಕ್ಯಾನ ಎಲ್ಲ ಸಂಡಾಸ್ ಟ್ಯಾಂಕ್ ಕ್ಲೀನ್ ಮಾಡಿ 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 ರೊಕ್ಕ ಗೊಳೆ ಹಾಕ್ಯಾನ ಫುಲ್.
ಹಾಂ ಕೊಡ್ತೀಯಲ್ಲ?
ಟೆನ್ಷನ್ ತೊಗೋಬೇಡ, ರೊಕ್ಕ ಕೊಡ್ತೀನಿ ನಾನು ನಿನಗೆ. ಆದ್ರೆ ಏನಾರ ಮಾಡಿ ಒಟ್ಟು ಮದುವೆ ಮಾಡಿಸಿ, ಯಾಕಂದ್ರೆ ವಯಸ್ಸು ದಾಟಿ ಹೊಂಟೈತಿ ಭಾಳ.
ಅಲ್ಲ ನಾ ಎಲ್ಲ ಹೇಳಿದನಪ್ಪ, ನಾ ಬರೋಬ್ಬರಿ ಮಾಡೇನಿ. ಟೈಪ್ ನಿಮ್ಮ ದೋಸ್ತದು ಬಾಯ್ ಬಿಟ್ಟ ನೋಡಿವ ಹೇಳ.
ನಾ ಏನು ಹೇಳಂಗಿಲ್ಲ ಗಪ್ ನೀ.
ಹಾಂ, ಮತ್ತು ನೀ ಎಲ್ಲಾರು ಹೇಳಿ ಹೇಳಿಪ್ಪ.
ಇಲ್ಲ ಇಲ್ಲ ತಲೆ ಕೆಡ್ಸೋಬರ್.
ಹಾಂ,
ಹಾಂ ಮತ್ತು ನೀವು ಹಿಂಡಾಸಿ ನಾನು ಸದಿ ಕಾಲ ಮೇಲೆ ಬಿಡಿಸಿರಿ ಮತ್ತೆ.
ಇದೆ ಏನು ಮನಿಯವ್ರದ? ಇದಲ್ವ ಮನೆ?
ಇದೆಲ್ಲ ಬರ್ರಿ ಎಲ್ಲ ಮೇಂಟೈನ್ ಮಾಡ್ರಿ. ಗೌಡ್ರ ಗೌಡ್ರ ಏನಪ್ಪ ಅದಾರ ಇಲ್ಲ ಒಳಗೆ? ಏನು ಒಳಗೆ ಹಸಿ ಹಸಿ ಮಕ್ಕೊಂದಾರ ಗೌಡ್ರ? ಬರ್ರಿ ಯಾಕ್ರಿ?
ಓ ನಮಸ್ಕಾರ ರೀ ಏಜೆಂಟ್ರ, ಬರ್ರಿ.
ನಮಸ್ಕಾರ ಬರ್ರಿ.
ನಿಮ್ದ ಹಾದಿಕಾಯಿ ಆಯ್ತದ್ದು ಬರ್ರಿ.
ಏ ಬಂದುರ್ಲ ಒಳಗೆ ಬರೋಣ್ರಿ.
ಏ ಒಳಗ ಬರ್ರಿ, ನೀರು ಕೊಡವ್ರಟ್ ಇಲ್ರ, ಬರ್ರಿ ಬರ್ರಿ.
ಹಾಂ ನಡ್ರಿ. ಹಾಂ
ಕುಂಡ್ರಿ ಇಲ್ಲೇ ಕುಂಡ್ರಿ ತಮ್ಮ.
ಏ ಕುಂಡ್ರು.
ಮನಿ ತಂಪೈತ್ರ?
ಏ ತಂಪು ಭಾರಿ ಐತ್ಲೆ. ಗೌಡ್ರದ ಮನಿ, ಗೌಡ್ರ ಮನಿ ಅಂದ್ರೆ ಹಂಗವು.
ಏಜೆಂಟ್ರ ಇದು ಹುಡುಗ ಯಾರ್ರಿ?
ಏ ನಾನ ರೀ
ಏ ಹುಡುಗ ಬರ್ಲ ಕಾಂಗ್ರಿ ಕಾಣೋತನ್ರಿ ಬರ್ಬರಿ.
ಏ ಅವ ಇವ ಕನ್ಫ್ಯೂಸ್ ಆದ್ನಪ್ಪ ನಾನು.
ಇವರ್ ನಾ ಮಾಮೂರಿ.
ಹಾಂ ಹಾಂ ಹಾಂ
ಇಟ್ಟು ಚಲೋ ರೆಡಿ ಆಗಿ ಬಂದನ ಏನ್ರಿ ಗೌಡ್ರ, ಕುರ್ತಾ ಹಿಡಿವಾರ್ರಿ.
ನೌಕರಿಗಾರ ಮನುಷ್ಯ ರೀ.
ಹಾಂ. ನಿಮ್ಮ ಅಪ್ಪ ಅದು ಏನು ಕೆಲಸ ಮಾಡ್ತಾರ ತಮ್ಮ?
ಏ ಅವರು ದೊಡ್ಡ ದೊಡ್ಡ ಬಿಸ್ನೆಸ್ ಅದಾರ ರೀ. ಅಂದ್ರೆ ನಾ ಹೇಳ್ರೆ ಬೇರೆ ಆಕೈತ್ರಿ, ಮತ್ತೆ ನೀವು ದೊಡ್ಡ ಸ್ಥಿತಿ ಹೇಳ್ಕೊಳತಾನ ಅಂತ ಅನಸ್ತೈತ್ರಿ ನಿಮ್ಗೆ. ಇವಂಗೆಲ್ಲ ಗೊತ್ತೈತಿ ನೋಡ್ರಿ, ಹೇಳ್ತಾರ್ರಿ ಅವ್ರು.
ಏ ಅನಾಹುತದಾರ ಅವರು. ಏನು ಕೋಟಿ ಗಂಟ್ಲೆ ಅಷ್ಟೇ ನೌಕರಿ ಹೋಗೋದ ಬ್ಯಾಡ ಅನ್ನತ್ತಿದ್ರು ಅವ್ರ ಮನ್ಯಾಗ. ಆದ್ರೂ ಸುಮ್ಮ ಖಾಲಿ ಕೂತ್ರ ಮೇ ಎಲ್ಲ ಇದಾಕೈತ್ಲೆ, ಅದ್ರ ಸಂಬಂಧಾಗಿ ನೌಕರಿ ಹಿಡ್ದಾನ್ರಿ ಅವ. ಇಂಜಿನಿಯರ್ ಆಗ್ಯಾನ್ರಿ ಈಗ ಅವ.
ಇಂಜಿನಿಯರ್ದಾನ?
ಹಾಂ ಭಾಳ ಐತ್ರ ಆಸ್ತಿ ಭಾಳ ಐತೆ ಅವಂದು.
ಹಾಂ ಹಾಂ ಹಾಂ.
ತಿಂಗಳ ದೇಡ್ ಲಕ್ಷ ರೂಪಾಯಿ ಹಿಂಗೆ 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 ಆರಿಸ್ಬಿಡ್ತು ನೋಡ್ರಿ ಹಿಂಗೆ ರೊಕ್ಕ ರೀ.
ಏನು ಏನು ಬಿಡ್ರಿ ಅದೇನು ಹೇಳುವಂಗಿಲ್ಲ ಬಿಡ ಅದ್ನೇನು. ಸುಮ್ಮ ನಿಮಗೆ ನಂಬಕ್ಕಾಗೋದಿಲ್ಲ, ನೀವು ಅಲ್ಲೇ ಸ್ವತಃ ಬಂದು ನಿಮ್ಗೆ ನೋಡಕ್ರಿ ನೀವು.
ಏ ಅದೆಲ್ಲ ಕಣ್ಲೆ ನೋಡ್ರಣ ಚಲೋ ಬಿಡಪ್ಪ.
ಹಾಂ ಏ ಇಲ್ಲ ನೋಡ ನೋಡಾಕ ಏನು ಬಿಡ್ರಿ, ನೋಡಿದಂಗೆ ನೋಡಿದ್ಕಿಂತ ಹೆಚ್ಚಿದ್ದಂಗೆ ಐತ್ರಿ ಅದ. ಬರೀ ಮನುಷ್ಯ ನೋಡ್ರನ ಗೊತ್ತಾಗ್ಬೇಕ್ರಿ ಅದ, ಆ ಟೈಪ್ ಐತ್ರಿ.
ಏ
ನಮ್ಮಲ್ಲಿ ಇದ್ರೊಳಗೆ ಹೊಲ ಹೇಳ್ರಲ್ಲ, ನೂರು ಎಕರೆ ಹೊಲ.
ನೂರು ಎಕರೆ ಹೊಲ ರೀ, ಅರವತ್ತು ಮಂದಿ ಆಳುಗಳು ದುಡಿಯಾತವ್ರಿ ಇಲ್ಲಿ.
ಎಲ್ಲಿ ಮಡ್ಯಾಗೈತಿ
ಮಡ್ಯ ಇಲ್ಲಿ ಹೋಗಾಕ ಆಗೋತ್ರ ಅವ್ರಿಗೆ.
ಯಾಕ?
ಸುಮ್ಮ ನಮಗೆ ಏನು ಆಕೈತ್ರಿ, ಮೇಂಟೈನ್ ಮಾಡಕ್ಕೆ ಆಗಂಗಿಲ್ಲರಲ್ಲ, ಹಿಂಗಾಗಿ ಆಳುಗಳು ನೆಟ್ಟು ಬಿಡ್ತಾರಲ್ಲ.
ಮಂದಿ ಹೆಚ್ಚು ಬಿಡೋದ್ರಿ ಸೊಳ, ಮಂದಿ ಹೆಚ್ಚು ಬಿಟ್ಟಾರ.
ಮತ್ತು ಅಲ್ಲಿ ಗೋಕಾಕದಾಗ ಪ್ಲಾಟ್ಗಳದ್ದು ತೊಗೊಂಡಿದ್ದು ಹೇಳಾಕಪ್ಪ.
ಹಾಂ ಹಾಂ.
ಹ್ಞೂ ಸುಮ್ಮ ಇವ್ ನೀವು ಗೌಡ್ರ ಅಂತೇಳಿ ಹುಡುಗಿ ಚಂದ ಐತಿ ಅಂತೇಳಿ ಸಟ್ ಮಾಡಾತನ್ರಿ ನಾ.
ಏಪ್ಪ ನಾನು ಹೂ ನನ್ನ ಮಗಳೇನೋ ದೇವ್ರ, ಆಕಿಗೇನು ನೀನು ಚೊಲ್ಲ.
ಇದ್ರಕ ಅದ ರೀ ಹುಡುಗಿ ಚಂದ ಐತಿ, ಇವಂತ ಸಾವ್ಕಾರದಾನ ಅಂತೇಳಿ ನಾ ಕುಡ್ಸಾತನ ಅಷ್ಟ. ಹುಡುಗ ಹಿಂಗೆಲ್ಲ ಚಲೋದಾನು ಫುಲ್ ಆಸ್ತಿ ಐತಿ ಅಂತೇಳಿ ಕೂಡಿಸ್ಬೇಕಂತೇಳಿ ನಾ ಕರ್ಕೊಂಬಂದನ್ರಿ ಮನಿತಾನ. ಅದ್ರಿಲ್ರಿ ಅವ್ರ.
ಏ ನಮ್ಮ ಹುಡುಗ್ಯಾರ ಏನು ಹಗರಿಲ್ಲಪ್ಪ, ಬಂಗಾರ ಬಂಗಾರ ಇದ್ದಂಗ ಕೈ ತೊಳ್ಕೊಂಡು ಮುಟ್ಬೇಕ.
ಹೌದು.
ಮತ್ತು ಇಲ್ಲಿ ತಕ ಒಂದು ರಾಣಿನ ಬೆಳೆಸಿದ ಹಂಗೆ ಬೆಳೆಸಿದನ, ಆಕೆ ಕೈ ಮಾಡಿ ತೋರ್ಸಿದ್ದು ಏನೂ ಇಲ್ಲ ಅಂದಿಲ್ಲ. ನೌಕರಿ ಗಂಡ ಬೇಕನ್ನಾನ ನೌಕರಿ ಗಂಡನ ಹುಡುಕ್ಯಾಡತನ.
ಏ ಬ ಚಲೋ ಆತ್ರಲ್ಲ ಮತ್ತ.
ನಂದ ಸುಟ್ರ ಸುಡ್ದಾಡ್ದಟ್ಟೈತೆ.
ಏ ದೇವ್ರ ದೇವ್ರ ಕೂಡಿಸ್ಕೊಟ್ಟಾನ್ರಿ. ಒಟ್ಟ ಹ್ಞೂ ಅಂದ್ಬಿಡ್ರಿ ಈಗ ಪಟ್ನ ಪಟ್ನ ಇನ್ನೇನೈತ್ರಿ ಒಟ್ಟ ಈ ಮುಂದಿನ ತಿಂಗಳದಾಗ ಮೂರು ಚಲೋ ಐತಿ, ಪಟ್ನ ಡಾಮ್ ಡೂಮ್ ಮುಗಿಸ್ಬಿಡೋಣ್ರಿ.
ಈಗ ನಮ್ಮ ಹುಡುಗಿನ ನೀನು ನೋಡಿದೆ, ಅವು ನೋಡ್ಲಿ
ಹಾಂ ನೋಡೇನ್ರಿಲ್ಲ. ಏ ಕರಸ್ರಿ ಹುಡುಗಿನ ಕರೆಸಿಬಿಡ್ರಿ ಸುಳಮ್ಮ, ನಾವು ಮಾತಾಡ್ಕೊತ್ಕೊಂಡು ಸರಿ ಆಗೋದಿಲ್ಲ.
ನೋಡ್ಲಿ, ಮತ್ತು ನನ್ನ ಮಗಳು ನೋಡ್ಬೇಕು.
ಯಪ್ಪ ಯಾರಿವ್ರ?
ಏ ನಿಮ್ಮ ಅಕ್ಕ ನೋಡಾಕ್ ಬಂದಾರು
ಹಾ ಗೊತ್ತಾತ್. ಯಾ ಹಾ ಹೇಳಿದ್ದೆ ಹಂಗ ಕೇಳಿ ನಾನು.
ಹೇರ್ಕಿಲ್ಲ ಮುಂಜಾನೆ. ಹಾಂ ಹಾಂ.
ಹಿಂಗ್ಯಾಕಪ್ಪ ಹುಡುಗಿವ ಹಿಂಗ್ಯಾಕ
ಏ ಆಟ ಹುಡುಗ ಹಂಗಾಳ್ರ ಅವ ತಾಸಿಗೊಮ್ಮೆ ಮರಿತಾನ್ರ, ನೆನಪು ಮಾಡ್ಕೋತಿರ್ಬೇಕಾಗ್ಲಲ್ಲ.
ಹೋಗೋ. ಏ ಇರ್ಲಿ, ಏ ಇರ್ಲಿ ಇರ್ಲಿ, ಅದೇ ನಾವೇನು ಅದೇನು ಸಿಟ್ಟು ಮಾಡ್ಕೋದಿಲ್ಲ, ಇರ್ಲಿ ತಗೋರಿ.
ಹಾಂ ಹಾಂ.
ಪಟ್ನ ಕರೆಸಿಬಿಡ್ರಲ್ಲ ಹುಡುಗಿನ.
ಯಪ್ಪ ಹುಡುಗಿವನ
ಏ ಇವ
ಅವ.
ಏನ
ಇವ್ ನಮ್ಮ ಮನೆಯಲ್ಲಿ ನೋಡ್ಯಾನು ಸಂಡಾಸ್ ಕ್ಲೀನ್ ಮಾಡ್ತ್ನಾಗ
ಏ ಅವೇನು ನೋಡ್ತಾನ ಮಾಮು, ನೀ ಕೆಲಸ ಮಾಡವ ಅಲ್ಲಿ ಹೆಂಗೆ ವಿಚಾರ ಮಾಡ್ತಿ?
ಹಾಂ
ನೋಡೋ ಮತ್ತೆ ಬಡ್ಸ್ಕೊಂಡು ಹೋಗೋದಾಗಬಾರ್ದು.
ಋಷಿ ಮಗನ ಇಲ್ಗಪ್ಪ, ನೀ ಬರೀ ಅಡ್ಡ ಬರ್ತೀವ ಯಾವಾಗಲ್ಲಿ.
ಏನೋ ಅಂದ ಹುಡುಗ.
ಏ ಏನಿಲ್ಲ ಹೇಳ್ರಿ, ಹುಡುಗ ಸ್ವಲ್ಪ ಚಲೋ ಅದಾನೋ, ಗುಂಡು ಗುಂಡಗ ಅದಾನೋ, ಭಾಳ ಗುಂಡ್ಗಲ್ಗತ್ತೆ ಅದಾನೋ ಅಂತ ಅನ್ನತೇನೆ.
ಹುಡುಗಿನ ಹಾಂ ಚಂದದಾನ ಅಂತ ಹುಡುಗಿಕಿತನು ಹುಡುಗ ಚಂದದಾನ ಅನ್ನತಾನ್ರ.
ಏ
ಬಿಡ್ರಿ ಅದನ್ನ ಬಿಡ್ರಿ, ಹುಡುಗಿನ ಕರೆಸ್ರಿ ಜಲ್ದಿ, ಸ್ವಲ್ಪ ಟೈಮ್ ಕಳೀದ್ ಬ್ಯಾಡ್ರಿ, ಪಟ್ನ ಕರೆಸ್ರಿ.
ಕರೆಸ್ರಿ ಪಟ್ನ ಕರೆಸ್ರಿ, ನಮಗೂ ಟೈಮ್ ಐತ್ರಿ.
ಈಗ ರೆಡಿ ಆಗತ್ತಾಳ.
ರೆಡಿ ಆಗತ್ತ.
ಹಾಂ ಬರ್ತಾಳೋ ಒಂದು ಎರಡು ನಿಮಿಷ.
ಏನು ರೆಡಿ ಆಗೋದು ಬ್ಯಾಡ ತಗೋರಿ, ಹುಡುಗಿ ಚಂದ ಐತಿ, ಹಂಗ ನೋಡ್ರಿ ಚಂದ ಕಾಣ್ತಾಳಕೆ.
ಏ ನೀನು ಭಾಳ ಬರ್ಗಾಡ್ದಿಪ್ಪ. ಅಕ್ಕನ ಕರ್ಕೊಂಬರ್ಗಪ್ಪ ಹೋಗಿ.
ಹ್ಞೂ ಆತು ಹೋಗ್ತೀನಿ ತಡಿ.
ಮತ್ತೆ ಪಾ ಯಾಕೋ ಗಾಡಿ ಆವಾಜ್ ಬರಲಿಲ್ಲ, ಹೆಂಗೆ ಬಂದ್ರಿ? ನಡ್ಕೋತ ಬಂದ್ರು?
ಹಾಂ ನಡ್ಕೋತ ಬಂದು ಹೇಳ್ರಿ ಹಂಗ.
ಯಾಕ ಏನು ಕಾರ್ ಗಾಡಿ ಅದು ಇಲ್ಲ?
ಏ ಹಂಗಿಲ್ರಿ ಮಾವರ, ಮನ್ಯಾಗ ಐದು ಕಾರ ಗಾಡಿ ಅದಾವ್ರಿ. ಅದೇನ ಅಂತೇಳ್ರಿ, ಇವತ್ತು ಸ್ವಲ್ಪ ಬಿಸಿ ಭಾಳ ಇದ್ದು ರೀ. ಯಾಕಂದ್ರೆ ಕಾಯಿಪಲ್ಲೆ ತರಕ ಮೊದ್ಲ ಅಡ್ಗೆ ಮಾಡಕ್ಕೆ ಒಂದು ನಾಲ್ಕೈದು ಮಂದಿ ಅದಾರ ನಮ್ಮ ಮನ್ಯಾಗ ರೀ. ಕಾಯಿಪಲ್ಲೆ ತರಕ್ಕೆ ಒಬ್ಬ ಹೋಗ್ಯಾನ್ ರೀ, ಹಾಲು ತರಕ್ಕೆ ಒಬ್ಬ ಹೋಗ್ಯಾನ್, ಸಕ್ಕರೆ ತರಕ್ಕೆ ಒಬ್ಬ ಹೋಗ್ಯಾನ್. ಹಿಂಗಾಗಿ ಎಲ್ಲ ಕಾರ ಗಾಡಿಗಳು ಹೊರಗೆ ಹೋಗಿದ್ದು ರೀ. ಮತ್ತು ಗಡಬಡ ನಾನು ಹಂಗೆ ಬಂದ್ಬಿಟ್ನಿ ರೀ.
ಏ ನಮಗೆ ನಡಿತೈತ್ರಿ, ಅವ್ರು ನಾವು ಕುಲ್ಲ ಅಡ್ಡಾಡ್ಸಂಗಿಲ್ಲ, ಕಡಿಕಿನವ್ರು ಕುಲ್ಲ ಅಡ್ಡಾಡ್ಸಂಗಿಲ್ಲ, ನಾವು ಕಡಿಕಿನವ್ರಿಗೆ ಎಲ್ಲರೂ ವಾಗಾಯ್ತು ಮಾಡಿದ್ರೆ ನಾವು ಕುಲ್ಲ ಅಡ್ಡಾಡ ನಡಿತೈತಿನ, ಮಂದಿಗೆ ತ್ರಾಸ ಕೊಡೋಂಗಿಲ್ಲ.
ಹಾಂ
ಹಿಂಗೆ ರೀ ಅವ್ರದ್ದು
ಇವ್ರ ಮನ್ಯಾಗ ಅಡ್ಗೆ ಮಾಡಾಕ ನಾಲ್ಕೈದು ಮಂದಿ ಇದ್ರ ಮತ್ತು ಉಣ್ಣಾವ್ರ ಎಷ್ಟು ಮಂದಿದಾರ?
ಏ ಉಣ್ಣಾರು ಭಾಳ ಅದ್ರ, ನಾವು ನಾಲ್ಕು ಮಂದಿ ಅಟ್ಟಾರೆ. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ.
ಹಾಂ ಹಾಂ, ಒಬ್ರಿಗೆ ಒಬ್ರನ್ನ ಇಟ್ಕೊಂಡ್ರೇನ
ಹಾಂ
ಬಾ ಅಡಿಗೆ ಅದೇನು ಮಾಡ್ತಾರೆ ಮಾಡ್ತಾರೋ ಹೇ ಅದು ಒಟ್ಟ ನೀವು ಹೇಳುವಂಗಿಲ್ಲ ಬಿಡ್ರಿ, ಅದೇನು ಲೆಕ್ಕ ಅಲ್ಲ ಅದು ಅಡ್ಗೆದು.
ಅಡಿಗೆ? ನೀವು ಹೋಗಿ ನೋಡಿದೆ ಯಾವಲ್ಪ?
ಏ ಕಾಯ ಮುಂತನ್ರಿ ಅವ್ರ ಮನ್ಯಾಗ,
ಅಲ್ಲ
ನೀವೇನು ಹುಚ್ಚರ್ದಾಗದನ್ರಿ ಅದೇನು.
ಮಾರ ನಮಗೆ ಸ್ವಲ್ಪ ಟೈಮ್ ಇಲ್ರಿ, ಮತ್ತೆ ಹೋಗ್ಬೇಕ್ರೆ ನಾ ದಿಲ್ಲಿ ಹೋಗ್ಬೇಕ್ರಿ, ನನ್ನ ಪ್ಲೇನ್ ಮಿಸ್ ಆಕೈತ್ರಿ, ಸ್ವಲ್ಪ ಜಲ್ದಿ ಕಳಿಸ್ರಿ.
ಹುಡುಗಿನ ಕರ್ಸ್ರಿ ಜಲ್ದಿ, ದೌಡ್ ಮುಗಿಸ್ಬಿಡ್ನು, ಲೇಟ್ ಆಗತೈತ್ರಿ.
ಏ ಏ ಗುಂಡ್ಯಾ, ಏ ಅಕ್ಕನ ಕರ್ಕೊಂಬಾಯಪ್ಪ.
ಹಾ ಕರ್ಕೊಂಬಂದ್ ತಡಿಯಪ್ಪ.
ಭಾಳ ಅರ್ಜೆಂಟ್ಲೆ ಬಂದಿರಿ ನೀವು.
ಹಾಂ, ಅರ್ಜೆಂಟ್ ಅರ್ಜೆಂಟ್ ರೀ.
ಟೈಮ್ ಇರೋದಿಲ್ಲ ರೀ, ಟೈಮ್ ಭಾಳ ಮಹತ್ವ ಕೊಡ್ಬೇಕು.
ಹೆಣ್ಮಕ್ಳು ರೆಡಿ ಆಗಕ್ಕೆ ಟೈಮ್ ಎಟ್ಬೇಕು ಗೊತ್ತೈತಿಲ್ಲೋ? ನೀನಪ್ಪ ಫೋನು ಹಚ್ಚಿ ಹೇಳಲಿಲ್ಲ ಗಾವ.
ಯಾಗ ಹೆಂಗೆ ಹೇಳೋಣ್ರಿ, ಮತ್ತು ಹರಿವತ್ತ ಹೇಳ್ತಿರಲ್ಲ ಮುಂಜಾನೆ.
ಬರ್ತಾ ಅಂತ ಹೇಳಿದ್ರಲ್ರಿ ಇವ್ರು, ಫೋನ್ ಮಾಡಿದ್ರಲ್ರಿ ಮತ್ತೆ ನಿಮಗೆ.
ಏನು ನಿನ್ನ ಮಗಳ ಆಕೆ ಮೇಕಪ್ ಆಗೋದಕ್ಕೂ ಚಂದ ಕಾಣ್ತಾಳು, ಜಲ್ದಿ ಕರೆಸಿ ಬಿಡ್ರಿ ಒಂದು ಲ್ಯಾಕಲೆ ನೋಡಿ.
ಇನ್ನಿಲ್ಲೋಪ ಬರ್ಲಿಲ್ಲ.
ನಿಮ್ಮಮ್ಮ ಜಲ್ದಿ ಕರ್ಸ, ನಿಮ್ಮ ಫ್ಲೈಟ್ ಬ ನಾಲ್ಕೂವರೆಗೆ ಐತೆ.
ನೋಡ್ರಿ ಮತ್ತು ಇಂಥ ಮಣ್ತಾನ ಹೋದ್ರೆ ಹೊಳೆ ಸಿಗುದಿಲ್ರಿ ಅದು ಮತ್ತು ನಾ ಈಗ ಹೇಳವನ ಮತ್ತು.
ಹಾಂ, ಸೊ ಹೋಗ್ಬೇಕ್ರಿ ನಾ ಅದಕ್ಕೆ ಮತ್ತೆ.
ಏ ಅಪ್ಪ ಬಂದ್ಲೋಡ.
ಏ ಬಂದ್ಲ.
ಕೊಂಡ ಈಕೆ ನೋಡ್ರಿ ನನ್ನ ಮಗಳ.
ಏ ನೋಡೋ ದೋಸ್ತ, ಓಕೆ ನೋಡಿ ಹುಡುಗಿ.
ಏ ಅಕ್ಕ, ಅವನ್ನ ಎಲ್ಲೋ ನೋಡೇನ, ಆದ್ರ ನೆನಪು ಬರ್ವಾತ.
ಹೇ ಸುಮ್ ಕುಂದ್ರಲ್ಲ, ಅವ್ರು ದೊಡ್ಡ ಬಿಸ್ನೆಸ್ ಮ್ಯಾನ್ ಅದಾರ. ಎಲ್ಲಾರ ಫೇಸ್ಬುಕ್ನಾಗ, ಇನ್ಸ್ಟಾಗ್ರಾಮ್ದಾಗ, ಪೇಪರ್ನಾಗ ಇಲ್ಲ ಬ್ಯಾನರ್ದಾಗ ಎಲ್ಲ ನೋಡಿರ್ತೀಯ. ಹಂಗಾರೆ ಅನ್ಬಾರ್ದು, ಸುಮ್ ಕುಂದ್ರ,
ಒಟ್ಟು ನೆನಪು ಬರ್ವಾತ, ಎಲ್ಲೋ ನೋಡೇನ.
ಸುಮ್ ಕುಂದ್ರ.
ಹಾಂ, ನಂಗೆ ಹುಡುಗಿ ಪಸಂದ್ ಆಗ್ಯಾಳ್ರಿ, ಮದ್ವೆ ಮಾಡಿಸ್ಬಿಡ್ರಿ ಈಗಿಂದ ಈಗ.
ಏ
ಅಲ್ಲೋ ಮಾರಾಯ, ಈಗಿಂದ ಈಗ ಮದ್ವೆ ಮಾಡಿಸ್ಬಿಡ್ದಂದ್ರೆ ಹೆಂಗೋ? ನಿಮ್ಮ ಅವ್ವನ ಅದು ಕರ್ಕೊಂಬರ್ಬೇಕಲ್ಲ ಅಪ್ಪನ.
ಅವ್ರನ್ನ ಆಮೇಲೆ ಹೇಳ್ತೀನಿ ನೋಡ್ರಿ ಮನೆ ಹೋಯ್ಕಿಸಿಂದ. ನಂಗೆ ಇದು ಈಗಿಂದ ಈಗ ಮದ್ವೆ ಮಾಡಿ ಏಜೆಂಟ್ ಹೇಳಪ್ಪ ಮದ್ವೆ ಮಾಡ್ಸಂತ ಹೇಳ್ಬಿಡ್ನಿ.
ಅಲ್ರಿ, ಏ ಹೇಳ್ತಾನೆ ಕುಂಡಪ್ಪ, ಕುಂಡು ಕುಂಡು ಗಪ್ ಕುಂಡು ಒಂದಿಟ
ಏ ಮಾಮ ತಡ್ಕೊಂಡ್ರ ತಡ್ಕೋರ.
ಏ ಹುಡುಗಿ ಭಾಳ ಚಂದ ಅದಾಳ, ಮಾಡಿಸ್ಬಿಡ್ರಿ ಮಾವಾರ, ಮದ್ವೆ ಮಾಡ್ಕೊಂಡು ಹೋಗ್ಬಿಡ್ತೀನಿ ಅತ್ತ.
ಏ
ಗಡಬಡಿಸ್ಬೇಡ, ಗಪ್ಪು ಗಪ್ ಕುಂಡು.
ರಗಡ ಆಸ್ತಿ ಐತ್ರಿ, ತಲೆ ಕೆಡಿಸ್ಕೊಬೇಡ್ರಿ, ರೊಕ್ಕ ಫುಲ್ ಐತೆ, ಮಾಡಿಸ್ಬಿಡ್ರಿ ಪಟ್ನ ಹೇಳ್ತಾನ್ರಿ ಮಾವಾರ.
ಗೌಡ್ರ ಗೌಡ್ರ, ನಮ್ಮ ಹುಡುಗ ನಿಮ್ಮ ಹುಡುಗಿ ಮನುಷ್ಯ ಬಂದಂಗೆ ಆಗೈತೆ. ಇನ್ನೇನೈತಿ ಮುಂದಿನ ಕಾರ್ಯದ ಪಟ್ನ ವಿಚಾರ ಮಾಡಿಬಿಟ್ರೇನು.
ಅಲ್ಲೋ ಇವ್ರೇನು ಅವ್ರ ಅವ್ವ ಅಪ್ಪ ಇಲ್ದ ಮದ್ವೆ?
ಅವ್ರ ಅವ್ವ ಅಪ್ಪನ ತೊಗೊಂಡು ಏನು ಮಾಡವ್ರ? ನೀವು ಹುಡುಗಿ ಹುಡುಗಿನ ಯಾರು ಕೊಡವ್ರ? ನೀವು ಅವ್ವ ಅಪ್ಪಗ ಕೊಡವ್ರ?
ಏ ಬೇಕಲ್ಲ ಅವ್ರ.
ಅವ್ರನ್ನೇನು ಮಾಡವ್ರಿ? ಹುಡುಗ ಒಬ್ಬ ಚಂದಂಗಿದ್ರೆ ಸಾಕಲ
ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ್ರಿ, ಭಾಳ ಚಲೋ ಅದನ್ರಿ. ಇಂಥ ಹುಡುಗ ನಿಮ್ಗೆ ಎಲ್ಲಿ ಹುಡ್ಕ್ಯಾಡ್ರಿ ಸಿಗಂಗಿಲ್ರಿ. ಹುಡುಗಿ ನೋಡ್ರಿ ಪಸಂದ್ ಆಗ್ಯಾಡ್ರಿ
ಅಲ್ರಿ.
ಏ
ಏ ಕುಂಡು ಕುಂಡು ಖುಷಿ ಮಗನ ಮದುವೆ ಆಗುತ್ತ ಕಡೆ ಗಪ್ಪಿರ ಸ್ವಲ್ಪ
ಏ
ನೋಡ್ರಿ. ಏನಿಲ್ಲ, ಬರೋಬ್ಬರಿ ಆಗೈತ್ರಿ, ಮತ್ತೇನಿಲ್ಲ. ಹುಡುಗಂತೂ ಮನುಷ್ಯ ಬಂದಂಗೆ ಆಗೈತ್ರಿ. ಇನ್ನು ಹುಡುಗಿನ ಅಟ್ ಕೇಳಿ ಮುಗಿಸ್ಬಿಡೋಣ್ರಿ ದಡ್ಡ ಏನು
ಯಾಕೋ ಅಕ್ಕ ಡೌಟ್ ಬರಾತ್ ನನಗ, ಎಲ್ಲೋ ನೋಡೇನ ಅವನ್ನ.
ಏನ ಸುಮ್ ಕುಂದ್ರಲ್ಲ.
ಯಾವೇನೋಪ
ಏನೋ ಅನ್ನತಾನ್ರ ಅವ.
ಏನಿಲ್ರಿ
ನಿಮ್ಮ ಹುಡುಗಿನ ಅಟ್ ಕೇಳ್ರಿ ಪಟ್ನ, ಮನುಷ್ಯಗೆ ಐತಿಲೋ.
ಯವ್ವ, ಹುಡುಗ ಮನುಷ್ಯಗೆ ಅದಾನು.
ಅಪ್ಪ, ನೀವು ಹೆಂಗೆ ಹೇಳ್ತೀರಿ ಹಂಗೆ.
ನೋಡ್ರಿ, ಆ ಹುಡುಗಿನೋ ಪಸಂದ್ ಮಾಡ್ಯಾಡ್ರಿ, ಪಟ್ನ ಮದ್ವೆ ಮಾಡ್ಬೇಡ್ರಿ.
ಏ ಪಸಂದ್ ಆತ್ರಿ ಇದ, ಆತ್ರಿ ಮತ್ತೇನೈತಿ.
ಇಂಥ ಚಂದ್ರಾಮಗಳು ಒಂದು ಐವತ್ತು ಮಂದಿ ಬಂದರು ಹಿಂಗೆ ಹೇಳಿರ್ಕಿಲ್ಲ ಆಕೆ.
ಏ ಅಂತ ನಿಮ್ದು ಚಲೋ ಆತು ರೀ.
ಹಾಂ,
ಆತಾಡ್ರಿ ಏಜೆಂಟ್ರ, ಈಗ ಈಗಿಂದ ಈಗ ಮದ್ವೆ ಮಾಡಿಸ್ಬೇಡ್ರಿ, ಹೋಗ್ಕಂಡ್ರ ನಾ ಕರ್ಕೊಂಡ್ ಹೋಗ್ಬಿಡ್ತೇನೆ ಮನಿಗೆ.
ಏ
ಈಗ ಅಪ್ಪ ನೀವು ಹೇಳ್ದಂಗ ಅನ್ನತ್ತಾಳ ಅಂದ್ರ ಆಕಿಗೂ ಒಪ್ಪಿಗೆ ಐತೆ ಅಂದಂಗ ಆತು.
ಹಾಂ ಹಾಂ ಮುಗಿತಾಳ ನಿಮ್ಮ. ಏ ಬ ಭಾಳ ಚಲೋ ಆತ್ರಿ ಹುಡುಗಿ. ಚ ಏ ಹುಡುಗಿ ಚಲೋ ಐತ್ರಿ, ಲಕ್ಷಣ ಚಲೋ ಐತ್ರಿ, ಗುಣ ಚಲೋ ಐತ್ರಿ ಹುಡುಗಿದ. ಮತ್ತು ಅದಕ್ಕೆ ನಾವು ಬಂದವ್ರಿ ಇಲ್ಲಿ.
ಹೆಂಗೈತಿ ನನ್ನ ಮಗಳ?
ಹಾಂ ಭಾರಿ ಅಲ್ರಿ ಗೌಡ್ರ, ಮದುವೆ ಮಾಡೋ ಸೀಸನ್ಕ ಬತ್ತಿದ ಕಡೆಗೆ ಬಂದ ನಿಮ್ಮ ಮನ್ಯಾಗ ಚಾ ಅದು ಕೊಡ್ತ ಏನು ಪದ್ಧತಿ ಐತೆ ಅಲ್ಲೋ? ಏನು ಇಲ್ಲ, ಚಾನು ಇಲ್ಲ ನೀರಿಲ್ಲ, ಹೆಂಗಿದೆ ಏನು?
ಏ ನಾನು ಮರ್ತ ಬಿಟ್ಟಿನಪ್ಪ ಹುಡುಗನ್ ನೋಡೋಣ. ಏ ಚಾ ರೆಡಿ ಐತಿ ಗಪ್ ತರಿಸ್ತಾನ.
ಹೆಂಗೋ ಮರ ಬಾಯ್ ಯಾರು ತಾಗಿಂದ ಒದ್ರಿ ಒದ್ರಿ.
ಏ ಕೆಂಪ್ಯಾ ಚಾ ತೊಗೊಂಬರೋ. ಮತ್ತು ಇದು ಹುಡುಗಿನ ಅದು ಏನು ಮಾತಾಡಿಸ್ತೀರನ?
ಹೇ ಯಪ್ಪ, ಈಗ ಏನು ಕೇಳ್ತಿ ಹುಡುಗಿನ ಕೇಳ, ಒಂದು ನಾಲ್ಕು ಮಾತು ಮಾತಾಡ್ಸಿ ನೋಡೋನು.
ಮಾತಾಡ್ಲಿ ಮಾಮ?
ತಂಗಿ ನೀನು ಏನು ಕೇಳ್ತಿ ಈಗ ಕೇಳ, ಮತ್ತು ಆಮೇಲೆ ಹಂಗಾತು ಹಿಂಗಾತು ಅನ್ನಕ್ಕೆ ಹೋಗ್ಬೇಡ್ರ. ಮತ್ತೆ ಮಾತಾಡ್ರಿ ಈಗ ಧೈರ್ಯಲೇ.
ಸುಮ್ಮ ಮಾತಾಡೋದು ಅದನ್ನೆಲ್ಲ ಆಮೇಲೆ ಇಟ್ಕೊಂಡ್ರಿ, ಈಗ ತಟ್ನ ಮದ್ವೆ ಮಾಡಿಬಿಡ್ರಿ.
ಏ ಮದುವೆ ಸಮಾಧಾನ ತೆಗಿಯೋ, ಮೊದಲು ನಾಲ್ಕು ಮಾತು ಮಾತಾಡ.
ಮಾತಾಡ್ಲ್ಯಾ?
ಹಾಂ
ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ನನ್ನ ಹೆಸರು ಪೂರ್ವಿ.
ನೀವು ಇನ್ಸ್ಟಾಗ್ರಾಮ್ದಾಗ ವಿಡಿಯೋ ಮಾಡ್ತೀರೇನ್ರಿ?
ಹಾಂ, ಮಾಡ್ತೀನಿ ರೀ.
ಎಲ್ಲೋ ನೋಡಿದಂಗೆ ನೆನಪಾತ್ರಿ, ಅದಕ್ಕೆ ಕೇಳೇನ್ರಿ.
ಓ ಹೌದಾ?
ಹಾಂ, ಯಾಕಂದ್ರೆ ನಾವು ಇಪ್ಪತ್ನಾಲ್ಕು ತಾಸು ರೀಲ್ಸ್ ನೋಡ್ಕೋತ ಇರ್ತೇವಲ್ರಿ ಹಿಂಗೆ.
ಇಪ್ಪತ್ನಾಲ್ಕು ತಾಸು ರೀಲ್ಸ್ ನೋಡ್ತೀರಿ?
ಹಾಂ, ನಾವು ಬೆಳಿಗ್ಗೆ ಎದ್ದ ಕೂಡಲೇ ಬಾಯಾಗ ಗುಟ್ಕ, ಆಮೇಲೆ ಸಂಡಾಸ್ ಪಾಯ್ಖಾನೆ ಒಳಗೆ ಹೋಗಿ ಕೂತ್ ಹಿಂಗೆ.
ಹಾಂ,
ಹಾಂ,
ಕೆಲಸ ಅದು ಮಾಡ್ತಾನ
ಏ
ಅಲ್ರಿ ಬಿಸ್
ಹರ್ಯಾನ್ ಚೈಚಾಕ ರೀಲ್ಸ್ ನೋಡ್ತಾನತ್ ಮತ್ತೆ ಬಿಸಿ.
ಅವ್ರು ಆ ಕೆಲಸ ಮಾಡಕ್ಕೆ ಬ್ಯಾರೆದವ್ರಿಗೆ ಇಟ್ಟೇವ್ರಿ ನಾವು, ಬ್ಯಾರೆದವ್ರಿಗೆ ಇಟ್ಟೇವ್ರಿ ನಾವು.
ನನಗ ಡೌಟ್ ಬಂದದ ನನಗೆ ಯಾಕೋ.
ಏನು ಡೌಟ್ಲಾ?
ಏ ಅವ್ನು ನೋಡೇನ, ಎಲ್ಲೋ ನೋಡೇನ, ಆದ್ರ ನೆನಪಾಗವಲ್ತು.
ಸುಮ್ಮನಿರ, ನಾ ಮಾತಾಡತ್ತೀನಿಲ್ಲ.
ಏನು ಅನ್ನತಾನ್ರಿ ನಿಮ್ಮ ತಮ್ಮ?
ಅಂದ್ರೆ ನೀವು ಫುಲ್ ಪಾಪ್ಯುಲರ್ ಅಲ್ಲ, ನಿಮಗೆಲ್ಲ ಯಾಡ್ನಾಗ ಏನೋ ನೋಡ್ಯಾನಂತ ಅಷ್ಟು ಫೇಮಸ್ ಅದೀರಿ ಅಂತ.
ಏ ಭಾಳ ಫೇಮಸ್ ಅದು ರೀ. ನಮ್ಮ ಫೋಟೋ ಆ ಕಡೆ ಈ ಕಡೆ ಭಾಳ ಹಚ್ಚಿರ್ತಾರ, ಮತ್ತು ನಮ್ಮ ನಂಬರ್ಗಳು ಆ ಕಡೆ ಈ ಕಡೆ ಭಾಳ ಇರ್ತಾವ.
ಹಾಂ ಹಾಂ ಭಾಳ ಮಂದಿ ಕಡೆ ಪ್ರ
ಗಾಡಿ ಮ್ಯಾಲ ಅದು ಭಾಳ ಇರ್ತಾವ ನಮ್ಮ.
ಏ
ಗಾಡಿ
ಅಂದ್ರೆ ಬಿಸ್ನೆಸ್ ಮ್ಯಾಲ ಅಂದ್ರಿ ನಾವು ಬಿಸ್ನೆಸ್ ಮ್ಯಾನ್.
ಅದು ಸಿನಿಮಾ ಟಾಕೀಸ್ ಮ್ಯಾಲ, ಸಿನಿಮಾ
ಏ
ಎಲ್ಲೋ ನೋಡೇನಪ್ಪ,
ಸಿನಿಮಾ
ಅಡ್ವರ್ಟೈಸ್
ಹಾಂ,
ಆದ್ರ ನೆನಪು ಬರವತ್
ಅಡ್ವರ್ಟೈಸ್.
ಅಡ್ವರ್ಟೈಸ್.
ನನಗ.
ಹಾಂ
ಸುಮ್ಮ ಕುಂದ್ರೆ ನೀನು ಕೇಳ್ತೀನಿ.
ಏನು ಅನ್ನತ್ತನ್ರ?
ಅಂದ್ರೆ ಏನಿಲ್ಲ ರೀ.
ಹಾಂ, ಅಂದ್ರೆ ಭಾಳ ಫೇಮಸ್ ಅದಾರಲ್ಲ ನಾವು, ಅದಕ್ಕೆ ಹಂಗೆ ಏನಾರ ನೋಡ್ರಿ ಮಾಮಾರ, ಪಟ್ನ ಡೇಟ್ ಫಿಕ್ಸ್ ಮಾಡಿಬಿಡ್ರಿ ಮದುವೆ.
ಹ್ಞೂ
ನೀ ಅದು ಏನು ಕೇಳ್ತೇನ್ವಾ ಹುಡುಗನ?
ಹಾಂ ನೀ ಅದ ಏನು ಕೇಳ್ತಿ ಏನು ಕೇಳುವ ಈಗ ಮತ್ತೆ?
ಅದ ನಿಮ್ದು ಎಜುಕೇಷನ್ ಏನಾಗ್ಯದ?
ಏ ಭಾಳ ಸಾಲಿ ಕಲ್ತನ್ರಿ ನಾ.
ಅದ ಕ್ವಾಲಿಫಿಕೇಷನ್.
ಏ ಅದು ಹೇಳಕ್ಕೆ ಬರಂಗಿಲ್ಲ ರೀ, ಯಾಕಂದ್ರೆ ಅವು ಡಿಗ್ರಿಗಳೆಲ್ಲ ಮನ್ಯಾಗ ಇಟ್ಟನ್ರಲ್ಲ, ಅವು ನೆನಪಿನ ಶಕ್ತಿ.
ಅದು ಲೆಕ್ಕ ಹತ್ತುದಿಲ್ರಿ ಅದ ಸರ್ಟಿಫಿಕೇಟ್ ಅಲ್ಲ, ಸರ್ಟಿಫಿಕೇಟ್ ಎಲ್ಲ ಮನ್ಯಾಗದವ್ರ ಲೆಕ್ಕ ಹತ್ತಂಗಿಲ್ಲ ಅದು.
ಹಾಂ, ಹಂಗಲ್ಲ, ಓದಿದ್ದು ಹೇಳ್ಬೋದಲ್ಲ ಎಲ್ಲಿ?
ಓದಿದ್ದು ಭಾಳ ಐತ್ರಿ ಓದಿದ್ದು. ಅಲ್ಲ ಮಾಮ, ಅದನ್ನ ಹೇಳಬೇಡ.
ಹೇಳು ದೋಸ್ತ್.
ಹಾಂ, ಹೇಳ್ಬಾರ್ದು ಅಂದ್ ಆ್ಯಕ್ಚುಲಿ ನಾವು.
ನೀವು ಯಾಕೋ ಸಾಯ್ಲ್ ಅನ್ನತ್ತ ನೋಡುವ, ಡೌಟ್ ಬರೈತಿ.
ಅದಪ್ಪ ತಡಿ ಕೇಳ್ತೀನಿ. ನೀವು ಏನೈತಿ ಕರೆ ಕರೆ ಹೇಳ್ಬಿಡ್ರಿ, ಆಮೇಲೆ ಸುಮ್ಮನೆ ಏನು ಮುಚ್ಚಿಟ್ಕೊಳಕ್ಕೆ ಹೋಗ್ಬೇಡ್ರಿ.
ಹಾಂ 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 ಕೇಳ್ರಲ್ಲ.
ನಿಮಗೆ ಗುಟ್ಕಾ ತಿನ್ನೋದು ಅಂದ್ರೆ ಸ್ಮೋಕ್ ಬ್ಯಾಡ್ ಹ್ಯಾಬಿಟ್, ಮತ್ತು ಎಲ್ಲರ ಬಸ್ ಸ್ಟ್ಯಾಂಡ್ದಾಗ ತಿನ್ನಿದ್ಕರ ಹಾಂ ಅದು ಸ್ಮೋಕ್ ಮಾಡೋದು, ಡ್ರಿಂಕ್ಸ್ ಮಾಡೋದು, ಬೇರೆ ಏನಾರ ಬ್ಯಾಡ್ ಹ್ಯಾಬಿಟ್ ಇದ್ರೆ ಹೇಳ್ಬಿಡ್ರಿ.
ಶೇರೆ ಶೇರೆ ಶೇರೆ.
ಮತ್ತು ಎಲ್ಲರೂ ಹುಡುಗ್ಯಾರು ನೋಡ್ಕ್ಯಾರ ನಾ ಬಾಜು ಇದ್ರು ಹಲ್ಲು ಕಿಸಿದತ್ತು, ಇಂಥವು ಏನಾರ ಅಭ್ಯಾಸ ಅದ ಮತ್ತೆ?
ಏ ಅಂಥದ್ದೇನೂ ಇಲ್ರಿ, ನನ್ನಂಥ ಹುಡುಗ ಸಿಗಂಗಿಲ್ರಿ ನಿಮ್ಗೆ ಹುಡ್ಕ್ಯಾಡ್ರಿ ನಾ.
ಏ ತಂಗಿ ತಂಗಿ ಅವ್ರು ಅಂಥದ್ರ ಬಗ್ಗೆ ಒಟ್ಟ ತಲೆ ಕೆಡಿಸ್ಬೇಡ ನೀ. ಅದಕ್ಕೆಲ್ಲ ಭಾಳ ಫಸ್ಟ್ ನಂಬರ್ದ ನಾವು, ಒಟ್ಟ ತಲೆ ಕೆಡಿಸ್ಬೇಡ ನೀ.
ಹಾಂ
ಗುಟ್ಕ ಅಂದ್ರೆ ಏನು ಗೊತ್ತಿಲ್ರಿ ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಅಂಥ ಅಂಥದ್ರ ಉಸಾವರಿ ಒಳಗೆ ಏನೂ ಇಲ್ಲ.
ಹಾಂ,
ನಂಬರ್ ಒನ್ ಅದಾನ.
ಚಟ ಮಾಡಾಕದು ಫಸ್ಟ್ ಅದಾನ ನೋಡ.
ಏ ಇಲ್ಲೋಪ, ಹೆಂಗ್
ನಮ್ಮ ಹುಡುಗನ ಬಗ್ಗೆ ಹಂಗೆ ಅನ್ಬಾರ್ದು ನೀವು, ಭಾಳ ಒಳ್ಳೆ ಮನುಷ್ಯ ಅದ ನಾವು.
ಹಾಂ ಮಾಮ ಹೇಳೋ, ನಿನ್ ನಿನ್ ಜೋಡನೆ ಇರ್ತಾನೆ ಇಪ್ಪತ್ನಾಲ್ಕು ತಾಸು, ಇಬ್ರು ಕೂಡ ಕೆಲಸ ಮಾಡ್ತಲೋ ಹೇಳೋ ಒಂದ್ ಸ್ವಲ್ಪ.
ಇಪ್ಪತ್ನಾಲ್ಕು ತಾಸು ಒಂದೇ ಕಡೆ ಕೆಲಸ ಮಾಡ್ತೀರಿ?
ಹಾಂ ಅಂದ್ರ ದೋಸ್ತಿ ರೀ, ಮೊದ್ಲಿಂದ್ರ ಚಡ್ಡಿ ದೋಸ್ತ್ರಿ, ಇಬ್ರು ಕೂಡ ಇರ್ತಾರ.
ಅಂದ್ರೆ ಇವ್ರ ಇವ್ರ ಕೈಯಾಗ
ನಾನ ಇವ ಒಂದ ಕಡೆ ಒಂದ ಗಾಡಿ ಮೇಲೆ ನಂಬರ್ ಬರ್ಕೋತ, ಅಂದ್ರೆ ನಮ್ಮ ಅಡ್ವರ್ಟೈಸ್ಮೆಂಟ್ ಇಬ್ರು ಇಬ್ರು
有人，
ಹಚ್ಕೋತ ಕರೋನ ಪೇಪರ್ ಹಚ್ತಾರ, ಕೆಳಗೆ ನಂಬರ್ ಬರೀತಾರು.
ಅಡ್ವರ್ಟೈಸ್ಮೆಂಟ್ ಗಾಡಿ ಮೇಲೆ ಇರ್ತಾವ ಅಂತ ಹೇಳ್ತಾನ್ರಿ. ಹಾಂ
ಈ ಇಪ್ಪತ್ನಾಲ್ಕು ತಾಸು ಕೆಲಸ ಮಾಡ್ರೆ ನಿದ್ದೆ ಯಾವಾಗ ಮಾಡ್ತೀರಿ?
ನಿದ್ದೆ ಆಮೇಲೆ ಇಪ್ಪತ್ನಾಲ್ಕು ತಾಸು ಬಿಟ್ಟು ಆಮೇಲೆ ಇಪ್ಪತ್ನಾಲ್ಕು ತಾಸು ನಿದ್ದೆ ಮಾಡ್ತಾರೆ.
ಹಾಂ ಹಾಂ, ಒಂದು ದಿವ್ಸ ಬಿಟ್ಟು ಒಂದು ದಿವ್ಸ ಕೆಲಸ ಮಾಡ್ತೀರಿ, ಒಂದು ದಿವ್ಸ ಬಿಟ್ಟು ಒಂದು ದಿವ್ಸ ನಿದ್ದೆ ಮಾಡ್ತೀರಿ.
ಹಾಂ, ಒಂದು ದಿವ್ಸ ಫುಲ್ ಕೆಲಸ, ಒಂದು ದಿವ್ಸ ಫುಲ್ ಫುಲ್ ನಿದ್ದೆ. ವಾರದಾಗ ಮೂರು ದಿವ್ಸ ಕೆಲಸ ಇರ್ತೈತ್ರಿ ಬರೀ ನಮ್ದು. ಮತ್ತು ಇದು ಗುಟ್ಕಾ ಅದ ಸೆರೆ ಅದ.
ಅಂಥದ್ರ ದೂರ ರೀ, ಅಂಥದ್ದು ಗೊತ್ತೇ ಇಲ್ಲ.
ಅಂತ ನಮ್ಮ ಮಾಮಗೆ ಏನು ಗೊತ್ತಿಲ್ರ ಅದು.
ಹಾಂ, ಅದನ್ನ ನೋಡಿಲ್ರಿ ಇನ್ನ ಮಟ್ಟ ಕಣ್ಣಿಲ್ಲ ನೋಡಿಲ್ರಿ ನಾ ಅದನ್ನ.
ಹಾ ಗೊತ್ತಾತ. ಏ ಅಕ್ಕ, ಸಂಡಾಸ್ ಕ್ಲೀನ್ ಮಾಡು ಪೈಕನ್ ಮ್ಯಾಲ ಬರ್ಯಾತಿದ್ರು ಅವ್ರು, ಏನೇನು ಬರ್ಯಾತಿದ್ರ.
ಹ್ಞೂ ಏನು ಬರೆಯತ್ತಿದ್ರ?
ಅವು ಎಂಥವು ನಂಬರ್ ಬರ್ಯಾತಿದ್ರು ಅವ್ರ.
ಹೇ ಸುಮ್ ಕುಂದ್ರಿ,
ಟ್ಯಾಂಕ್ ಮ್ಯಾಲ ಅದು ಬರ್ಯಾತಿದ್ರ ನಂಬರ.
ಅವರು ಅಂತಾರಲ್ಲ, ಸುಮ್ ಕುಂದ್ರ ನೀನು. ಅವ್ರು ದೊಡ್ಡ ಬಿಸ್ನೆಸ್ ಮ್ಯಾನ್ ಅದಾರ,
ಏ ಇಲ್ಲ
ಸುಮ್ ಕುಂದ್ರ ಅಂತ ಹೇಳ್ತಾನಿಲ್ಲ.
ಇಲ್ಲ, ಅವ್ರ ಬಾಯ್ಲಿ ಬಿಡಿಸ್ಲ ನಾನು ಹಂಗ ಕರ ನೋಡು.
ಬಿಡಿಸ್ಪ ನೋಡು.
ನಮ್ಮ ಸಂಡಾಸ್ ಟ್ಯಾಂಕ್ ಐತಿ, ಅದನ್ನ ಕ್ಲೀನ್ ಮಾಡಿದ್ರೆ ಒಂದು ಸಾವಿರ ರೂಪಾಯಿ ಕೊಡ್ತಾರ ನೋಡು. ಯಾರು ಕ್ಲೀನ್ ಮಾಡ್ತೀರಿ?
ಏ ನಾ ಮಾಡ್ತೀನಿ, ಏ ಮಾಮ ನಾ ಮಾಡ್ತೀನಿ, ಒಂದ್ ಸಾವಿರ ರೂಪಾಯಿ ಸಿಗತೈತಪ್ಪ.
ಏ ಮಾಮ ಮಾಮ ನಾ
ಏ ನಾ ಮಾಡ್ತೀನಿ,
有人，
ಮಾಮ ಏ ನಾ
ಏ ಸಾವಿರ ರೂಪಾಯಿ ಸಿಗತೈತಿ. ಏ ನಾ ಮಾಡ್ತೀನಿ,
ಏ ಏನು ಹಿಂಗ್ಯಾಕೆ ಏ ಏನು ಏನಂತ ನಾ ಮಾಡ್ತೀನಿ ನಾ ಮಾಡ್ತೀನ.
ಏ ಹಿಂಗ್ಯಾಕ್ರು?
ಮಾಮ ಎಲ್ಲ ಗೊತ್ತಾಗೈತಿ.
ಗೊತ್ತಾತ.
ಏ
ಏ ನಿಂದ್ರು.
ಇವ್ ಅಲ್ಲೋ ಇಪ್ಪತ್ತು ಸಾವಿರ ರೂಪಾಯಿ ಕಮಿಷನ್ ತಗೊಂಡ.
ಏ ಗೌಡ್ರ
有人，
ಗೌಡ್ರ ಬಿಡ್ರಿ, ಗೌಡ್ರ ಬಿಡ್ರಿ, ತಪ್ಪಾಗಿತ್ತು ಬಿಡ್ರಿ ಗೌಡ್ರ.
ನಾನ.
有人。